ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಸಿಂಪಲ್ಲಾಗಿ ಪ್ಯಾಚ್ ವರ್ಕ್ ಡಿಸೈನ್ನ ಮಾಡ್ತಾಯಿದ್ದೀನಿ. ಇದು ಬ್ಲೌಸು ಪಿಂಕ್ ಕಲರು ಮತ್ತು ಗೋಲ್ಡ್ ಕಲರ್ ಮಿಕ್ಸಿಂಗ್ ಇದೆ ಬ್ಲೌಸ್ ಇದು. ಇದು ಲೆಂತ್ ಬಂದು 15 ಇದೆ. ಶೋಲ್ಡರ್ದು ಭುಜ ಬಂದು 11, 5.5 ಇದೆ. ನೆಕ್ಕದು ಇದು ಬಂದು 2.5 ಇದೆ. ಶೋಲ್ಡರ್ ಬಂದು 3.5 ಇದೆ. ನಾನು ಮಾಮೂಲಿ ರೌಂಡ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ರೌಂಡ್ ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಕಟ್ಟಿಂಗ್ ಮಾಡಿಕೊಂಡು ಏನು ಮಾಡ್ತೀನಿ, ಬ್ಲೌಸ್ ಪೀಸು ಸೀದಾ ಇಟ್ಕೊಂಡು ಲೈನಿಂಗ್ ಉಲ್ಟಾ ಇಟ್ಕೊಂಡು ನಾನು ಮೊದಲೇ ಡೋರಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಅಟ್ಯಾಚ್ ಮಾಡ್ತೀನಿ. ಅಟ್ಯಾಚ್ ಮಾಡಿಬಿಟ್ಟು ಕ್ಲೀನಾಗಿ ಕಚ್ಚೆ ಎಲ್ಲ ಕಟ್ ಮಾಡ್ಕೊಡ್ತೀನಿ. ಕೆಳಗಡೆ ಏನಕ್ಕಪ್ಪ ಒಂದು ಬಟ್ಟೆ ಅಟ್ಯಾಚ್ ಮಾಡಿದ್ದೀನಿ ಅಂದರೆ ಅದು ಸ್ವಲ್ಪ ಥಿಕ್ನೆಸ್ ಆಗಿ ಬರಲಿ ಅಂತ. ನೋಡಿ, ನಾನು ಎರಡು ಸತಿ ಸ್ಟಿಚಿಂಗ್ ಮಾಡ್ಕೊತೀನಿ. ಮಾಡಿಕೊಂಡು ಕ್ಲೀನಾಗಿ ಎಲ್ಲ ನ್ಯಾಚ್ ಹಿಡ್ಕೊಳ್ತೀನಿ. ನ್ಯಾಚ್ ಹಿಡ್ಕೊಂಡು ಕ್ಲೀನಾಗಿ ಅದನ್ನು ಉಲ್ಟಾ ತಿರುಗಿಸ್ಕೊಳ್ತೀನಿ. ಇದು ಡಿಸೈನಲ್ಲಿ ಅದೇ ಥರನೇ ತೋರಿಸಿದ್ರು ಕಸ್ಟಮರು, ನಮಗೆ ಇದೇ ಥರ ಡಿಸೈನ್ ಬೇಕು, ಸಿಂಪಲ್ ಡಿಸೈನ್ ಬೇಕು ಅಂತ ಹೇಳಿದರು. ಸರಿ, ಸಿಂಪಲ್ ಡಿಸೈನ್ ಅದೇ ಥರನೇ ಅಂದರೆ ಸ್ಯಾರಿ ಬಂದು ಇವ್ರಿಗೆ ಪರ್ಪಲ್ ಕಲರ್ ಸ್ಯಾರಿ ಅನಿಸುತ್ತೆ, ಸೇಮ್ ಫ್ಯಾಬ್ರಿಕ್ ಎಲ್ಲ ಒಂದೇ ಥರನೇ. ಈ ಥರ ಡಿಸೈನ್ ಸಿಂಪಲಾಗಿ ಮಾಡಿಕೊಡಿ ಅಂತ ಹೇಳಿದರು. ನೋಡಿ, ಇದಕ್ಕೆ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಇದು ನೆಕ್ಕೆಲ್ಲನೂ ಸ್ಟಿಚಿಂಗ್ ಹಾಕ್ಕೊಂಡಿದ್ದೀನಿ. ಮತ್ತು ಸೈಡಲ್ಲಿ ಕೆಳಗಡೆ ಶೋಲ್ಡರು ಎಲ್ಲನೂ ಒಂದು ರೆಡಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ನಾನು ಮೊದಲೇ ಡೋರಿ ಪೈಪಿಂಗು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ. ಇದು ಲೈನಿಂಗು ಬ್ಲೌಸ್ ಪೀಸ್ ಮೇಲೆ ಸೀದಾ ಇಟ್ಕೊಂಡು ಲೈನಿಂಗ್ ಉಲ್ಟಾ ಇಟ್ಕೊಂಡು ಹಂಗೆ ಇದು ಉಲ್ಟಾ ತಿರ್ಗಿಸ್ಕೊಂಡು ಒಂದು ಕಿನಾರಿ ಹಾಕ್ಕೊಳ್ಳೋದು. ಇದಕ್ಕೇನು ಎಮ್ಮಿಂಗ್ ಗಿಮ್ಮಿಂಗು ನೆಕ್ಕಿಗೆ ಏನೂ ಇಲ್ಲ ಇಲ್ಲ ಇದಕ್ಕೆ. ನೋಡಿ, ನಾನು ಇದೆಲ್ಲ ರೆಡಿ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡಿದ್ದೆ. ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ನಾನು ಇದು ಬ್ಯಾಕ್ ಡಾಟ್ ಹಿಡಿತಾ ಇದ್ದೆ. ನಾನು 4 ಇಂಚಿಗೆ ಡಾಟ್ ಹಿಡಿತಾ ಇದ್ದೆ ನಾನು. ಇದು ನೆಕ್ಕೆಲ್ಲ ರೆಡಿ ಆಯಿತು. ಇವಾಗ ಅದಕ್ಕೆ ಪ್ಯಾಚ್ ಮಾಡ್ಕೊಳ್ಬೇಕು. ಅದಕ್ಕೆ ಏನು ಮಾಡ್ತೀನಿ, 2.5 ಇಂಚು ಉದ್ದ 2.5 ಇಂಚು ಅಗಲ ತೊಗೊಂಡು ಒಂದು ಉದ್ದನೆ ಪೀಸ್ ತೊಗೊಂಡು ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಉದ್ದಕ್ಕೆ. ಇವಾಗ ಅದಕ್ಕೆ 2.5 ಇಂಚು ಉದ್ದ 2.5 ಇಂಚು ಅಗಲ ಇಟ್ಕೊಂಡು ಕ್ಲೀನಾಗಿ ಕಟ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ನೋಡಿ, ಈ ಥರ ಟ್ರಯಾಂಗಲ್ ಥರ ಅದೇ ಕಲರು ಸೇಮ್ ಕ್ಲಾತಲ್ಲೇ ಮಾಡ್ಕೊಳ್ತೀನಿ ನಾನು. ಈ ಥರ ಮಾಡಿ ಕಸ್ಟಮರ್ ಹತ್ರ ಒಂದು 100 ರೂಪಾಯಿ ಎಕ್ಸ್ಟ್ರಾ ಈಸ್ಕೊಳ್ಬೋದು, ಕೊಡ್ತಾರೆ ಕಸ್ಟಮರ್ಗಳು. ನಾನು ಇದನ್ನು ಈ ನೆಕ್ ಡಿಸೈನ್ ಮಾಡಿ ಒಂದು 100 ರುಪೀಸ್ ಎಕ್ಸ್ಟ್ರಾ ಕೇಳಿದ್ದೀನಿ. ಇದೇನು ಎಷ್ಟು ಹೆವಿ ಡಿಸೈನ್ ಇಲ್ಲ, ತುಂಬ ಸಿಂಪಲ್ಲಾಗಿದೆ. ಅಂದರೆ ಕೆಲಸ ಹಿಡಿಯುತ್ತಾದರೆ ಆ ಕೆಲಸ ಹಿಡಿಯೋದಕ್ಕೆ ಸ್ವಲ್ಪ ನಾನು ಒಂದು 100 ರುಪೀಸ್ ಎಕ್ಸ್ಟ್ರಾ ಚಾರ್ಜ್ ಮಾಡಿದ್ದೀನಿ. ಸರಿ, ಕಸ್ಟಮರು ಕೊಡ್ತೀನಿ ಅಂತ ಹೇಳಿದ್ರು. ನೋಡಿ, ಈ ಥರ ಎಲ್ಲನೂ ಪೀಸ್ ಎಲ್ಲನೂ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಡೈರೆಕ್ಟಾಗಿ ಬ್ಲೌಸ್ ಪೀಸ್ ಮೇಲೆ ಹೊಲ್ಕೊಳ್ಬೋದು. ಇಲ್ಲ ನಾವು ಡೈರೆಕ್ಟಾಗಿ ಹಂಗೆ ಇಡ್ತೀನಿ ಅಂದರೆ ಈ ಬಟ್ಟೆ ಒಂಥರ ಜಾರುತ್ತೆ ಬಟ್ಟೆ ಇದು.
ಕ್ರ್ಯಾಬ್ ಸಿಲ್ಕಲ್ಲಿ ಕಲರ್ಸ್, ಕ್ರ್ಯಾಬ್ ಸಿಲ್ಕ್ ಬಟ್ಟೆಯಲ್ಲಿ ಬಂದಿರೋ ಡಿಸೈನ್. ಈಗ ಲೇಟೆಸ್ಟಾಗಿ ಈ ಥರ ಸ್ಯಾರಿಗಳು ಓಡ್ತಾ ಇರೋದು, ಅದರ ಬಟ್ಟೆಯಲ್ಲಿ ಮಾಡ್ತಾಯಿದ್ದೀನಿ. ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಲೈಟ್ ಪಿಂಕಲ್ಲಿ ಸಿಲ್ವರ್ ಕಲರ್ ಲೈನ್ಸ್ ಬಂದಿದೆ. ಇದು ಎರಡು ಮಿಕ್ಸಿಂಗ್ ಇದೆ ಇದು. ನೋಡಿ, ಇದನ್ನು ಕಚ್ಚೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಈ ಪೀಸು. ಇದು ಏನಿಲ್ಲ ಅಂದರೆ ಒಂದು 15ರಿಂದ 20 ಪೀಸ್ ಬೇಕಾಗುತ್ತೆ. ಇದು ಡಿಸೈನು ತುಂಬ ಸಿಂಪಲ್ ಇದೆ. ಮತ್ತು ಸಿಲ್ವರ್ ಕಲರ್ ಲೇಸ್ ಹಾಕಬೇಕು ಇದಕ್ಕೆ. ನೋಡಿ, ಇದೆಲ್ಲ ಕಚ್ಚೆಲ್ಲ ಕಟ್ಟಾಯಿತು. ಕ್ಲೀನಾಗಿ ಕಟ್ಟಿಂಗ್ ಮಾಡಿಕೊಂಡೆ ನಾನು. ಇವಾಗ ನಾನು ಅವರು ಅದು ನೆಕ್ಕು ಡಿಸೈನನ್ನು ನಾನು ಮಾರ್ಕಿಂಗ್ ಚಾಕಲ್ಲಿ ಒಂದು 2 ಇಂಚ್ ಗ್ಯಾಪ್ ಬಿಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಈ ಥರ ಮಾರ್ಕ್ ಮಾಡ್ಕೊಳ್ಳಿದ್ರೆ ನಾವು ಎಲ್ಲಿ ಅಟ್ಯಾಚ್ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಅದು ಒಂದು ಸ್ವಲ್ಪ ಯಾಕೋ ಅದು ಸ್ಟಾರ್ಟಿಂಗಲ್ಲಿ ಸಿಲ್ವರ್ ಕಲರ್ ಲೇಸ್ ಬರಬೇಕು. ನಾನೇನು ಮಾಡಿಬಿಟ್ಟೆ, ಫಸ್ಟನ್ನೇ ಸ್ವಲ್ಪ ಹತ್ರ ಟಚ್ ಮಾಡ್ಕೊಂಡ್ಬಿಟ್ಟೆ. ಆಮೇಲೆ ಸ್ವಲ್ಪ ಬಿಚ್ಚಿ ಕ್ಲೀನಾಗಿ ಟಚ್ ಮಾಡಿಕೊಂಡೆ. ಅದು ಲೆಂತು ನಮಗೆ ಎಷ್ಟು ಅಗಲ ಬೇಕು, ಇಲ್ಲ ದೊಡ್ಡದಾಗಿ ಬೇಕಂದರೆ ಇನ್ನೂ ಆ ಕಡೆ ಹಾಕ್ಕೊಳ್ಬೋದು, ಚಿಕ್ಕದಾಗಿ ಬೇಕಂದರೆ ಸ್ವಲ್ಪ ಈ ಕಡೆ ಹಾಕ್ಕೊಳ್ಬೋದು. ಆ ಥರ ನೋಡಿ, ಇವಾಗ ಕ್ಲೀನಾಗಿ ಪಕ್ಕ ಪಕ್ಕನೇ ಎಷ್ಟು ಶೇಪ್ ನೋಡಿಕೊಂಡು ಕ್ಲೀನಾಗಿ ಮಾಡ್ಕೊಳ್ಬೋದು. ಇದು ಈ ಥರ ಮಾಡಿಕೊಂಡು ಕಸ್ಟಮರ್ ಹತ್ರ ನಾವು ಸ್ವಲ್ಪ ಅಮೌಂಟ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ಬೋದು. ಸಿಂಪಲ್ ಅಂದ್ರೂ ಅವರು ಇಷ್ಟಪಡಲ್ಲ, ಸ್ವಲ್ಪ ಡಿಸೈನ್ ಆದರೂ ಕೇಳ್ತಾರೆ. ಅವರೇ ಡಿಸೈನ್ ತೋರಿಸಿದ್ರು ನನಗೆ, ಇದೇ ಥರ ತೀರಾ ಸಿಂಪಲ್ಲಾಗಿ ಮಾಡಿಕೊಡಿ ಅಂದರು. ನೋಡಿ, ಇದೆಲ್ಲ ಆಯಿತು. ಕಟ್ ಮಾಡಿದ್ದೀನಿ, ಕಚ್ಚೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡೆ. ಕಟ್ಟಿಂಗ್ ನೋಡಿ, ಇಲ್ಲ ಈ ಥರ ಆಯಿತು. ನಾನು ಆಮೇಲೆ ಲೇಸ್ ತೊಗೊಂಡೆ, silver colour lace, half inch lace ತೊಗೊಂಡು ಸಿಲ್ವರ್ ಕಲರ್ ಥ್ರೆಡ್ ಚೇಂಜ್ ಮಾಡಿ ಅದರಲ್ಲೇ ಸ್ಟಿಚಿಂಗ್ ಹಾಕ್ತೀನಿ ನಾನಿದು. ತುಂಬ ಸಿಂಪಲ್ ಇದೆ, ಯಾರು ಬೇಕಾದ್ರೂ ಮಾಡ್ಬೋದು. ಈ ಹೊಸ್ದಾಗಿ ಬಿಗಿನರ್ಸು, ಹೊಸ್ದಾಗಿ ಕಲಿತಾ ಇರೋರು ಈ ಥರ ಚಿಕ್ಕ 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 ಡಿಸೈನ್ಗಳು ಮಾಡಿಕೊಂಡು ಅಮೌಂಟನ್ನ ತೊಗೊಳ್ಬೋದು ಅವರು. ಇದು ಏನು ಜಾಸ್ತಿ ಕಷ್ಟನೂ ಅಲ್ಲ, ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಟೈಮ್ಗೆ ಬೆಲೆ ಈಗ. ಆದ್ದರಿಂದ ನಾನು ಅವ್ರ ಹತ್ರನೂ ಚಾರ್ಜ್ ಮಾಡಿದ್ದೀನಿ ಅಮೌಂಟನ್ನು. ನೋಡಿ, ಇವಾಗ ಇದೆಲ್ಲ ಫುಲ್ಲು ರೆಡಿ ಆಯಿತು. ಡಿಸೈನು ಸಿಂಪಲ್ಲಾಗೇ ಇದೆ. ಮತ್ತು ಅದು ಫ್ಲವರಲ್ಲಿ ಸೆಂಟ್ರಲ್ಲಿ ಒಂದು ಸಿಲ್ವರ್ ಕಲರು ಸ್ಟೋನ್ ಬರುತ್ತೆ. ಅದು ನಾನು ಆಮೇಲೆ ಹಾಕ್ತೀನಿ. ಅದು ಫುಲ್ ರೆಡಿ ಆದಮೇಲೆ ಬ್ಲೌಸ್ ಸಹ ನೋಡಿಸ್ತೀನಿ. ನೋಡಿ ಯಾವ ಥರ ಬಂದಿದೆ ಡಿಸೈನು. ಇದು ಸಿಂಪಲ್ ಡಿಸೈನು, ಯಾರು ಬೇಕಾದ್ರೂ ಮಾಡ್ಬೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ನೋಡಿ ಯಾವ ಥರ ಬಂದಿದೆ ಫುಲ್ ರೆಡಿ ಆದಮೇಲೆ ಡಿಸೈನು. Thank you.